ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೀವು ರೊಟ್ಟಿ ಮಾಡೋದ್ರಾಗ ವೆರೈಟಿ ರೊಟ್ಟಿಯನ್ನು ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಜೋಳದ ರೊಟ್ಟಿ ಎಲ್ಲರೂ ಮಾಡೇ ಮಾಡಿರ್ತಾರೆ, ಅದ್ರೊಳಗೆ ಏನು ವಿಶೇಷತೆ ಅಂತ ನೀವೇನು ಕೇಳ್ಬೋದು. ಇಲ್ಲಿ ವಿಶೇಷತೆ ಐತಿ. ಇಲ್ಲಿ ನಾವು ಒಂದೆರಡು ರೂಲನ್ನು ಯೂಸ್ ಮಾಡಲೇಬೇಕು ಇದ್ರೊಳಗೆ. ಇಲ್ಲಿ ನಾನು ಜರಡಿ ಹಿಡ್ದಂಥ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ರೂಲ್ ಏನಪ್ಪ ಅಂತಂದರೆ, ನೀವು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹೇಗೆ ಅತಿ ಮಿದುವಾಗಿರುವಂಥ ರೊಟ್ಟಿನ ಮಾಡಿಕೊಡೋದಂತ ಹೇಳ್ಕೊಡ್ತೀನಿ. ಹತ್ತಿಯಷ್ಟೇ ಮಿದುವಾಗಿರ್ತವೆ. ಇಲ್ಲಿ ನಾನು ಚೆನ್ನಾಗಿ ಒಂದು 3 ಗ್ಲಾಸ್ ಆಗುವಷ್ಟು ನೀರನ್ನು ಕಾಯಿಸಿದ್ದೀನಿ. ಅದನ್ನು ನಾವೇನು ಜರಡಿ ಹಿಡ್ದಿರ್ತೀವಲ್ಲ, ಆ ಹಿಟ್ಟನ್ನು ಸ್ವಲ್ಪ ನಡುವೆ ತೆಗ್ಗು ಮಾಡಬೇಕು. ಅದರೊಳಗೆ ಈ ನೀರನ್ನು ಹಾಕಿ ಜಿಗಿಟು ಹಾಕೋಬೇಕು. ನಾವಿದಕ್ಕೆ ಜಿಗಿ ಅಂತೀವಿ. ಇದರ ಒಂದನೇ ರೂಲ್ ಏನಪ್ಪ ಅಂತಂದರೆ, ಇದೇ ಫಸ್ಟ್ ಒನ್. ನಾವಿಲ್ಲೇ ಒಣ ಹಿಟ್ಟನ್ನು ಬಳಸ್ತಾ ಇಲ್ಲ, ಬರೀ ಜಿಗಿಯನ್ನು ನಾದ್ಕೊಂಡು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ರೊಟ್ಟಿಯೊಳಗೆ ಕಟ್ಟಗೆ ರೊಟ್ಟಿ ನೋಡಿರ್ತೀರ, ತೆಳುವಾದ ರೊಟ್ಟಿ ನೋಡಿರ್ತೀರ, ಆದರೆ ಉಬ್ಬಿ ಬರುವಂಥ ಮೆದುವಾಗಿರುವಂಥ ರೊಟ್ಟಿ ಇವತ್ತು ನಾ ಹೇಳ್ಕೊಡ್ತಾ ಇದ್ದೀನಿ. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಕೊನೆವರೆಗೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇಲ್ಲಿ ನೋಡಿ, ನಾನೇನು ಜಿಗಿಯನ್ನು ಹಾಕ್ಕೊಂಡಿದ್ನಲ್ಲ, ಅಂದ್ರೆ ಕಾಯಿಸಿರೋ ನೀರನ್ನು ಹಾಕಿದ್ನಲ್ಲ, ಅದಷ್ಟೇ ಜಿಗಿಯನ್ನು ತೊಗೊಂಡಿದ್ದೀನಿ ನಾನಲ್ಲೇ. ಇದು ಇನ್ನೂ ಸುಡ್ತಾ ಇತ್ತು, ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ನಾದ್ಬೋದು. ನೋಡಿ ಚೆನ್ನಾಗಿ ನಾನು ಇದು ಎರಡನೇ ರೂಲ್ ಏನಪ್ಪ ಅಂದರೆ, ನಾನಿಲ್ಲಿ ನೀರನ್ನು ಒಟ್ಟ ಬಳಸದೆ ನಾದ್ತಾ ಇದ್ದೀನಿ. ಇಲ್ಲಿ ನೀರನ್ನು ನಾನು ಬಳಸಿಲ್ಲ, ಬರೀ ಅದೇನು ಜಿಗಿ ಇತ್ತಲ್ಲ ಅದಷ್ಟೇ ನಾದ್ಕೊಂಡಿನಿ. ಇಲ್ಲಿ ನೀವು ನೀರು ಹಾಕಿದ್ರೆ ಏನಾಗುತ್ತಾ, ರೊಟ್ಟಿ ಸ್ವಲ್ಪ ಬಿರುಸಾಗ್ತಾವೆ. ಆದ್ದರಿಂದ ಇಲ್ಲೇ ನಾವೇನು ಜಿಗಿ ಹಾಕಿರ್ತೀವಲ್ಲ ಅದನ್ನಷ್ಟೇ ನಾದ್ಕೋಬೇಕು. ಇದು ಸೆಕೆಂಡ್ ರೂಲು. ಫಸ್ಟ್ ರೂಲು ಜಿಗಿಯನ್ನು ಹಾಕೋಬೇಕು. ಸೆಕೆಂಡ್ ರೂಲು ನೀರನ್ನು ಬಳಸದೆ ಆ ಜಿಗಿಯನ್ನು ನಾದಬೇಕು. ಇಲ್ಲಿ ನೋಡಿ, ನಾವು ಸಣ್ಣ ಸಣ್ಣದಾಗಿ ಉರುಳೆ ಮಾಡಿಕೊಂಡು ಈ ಥರ ಲಟ್ಟಿಸ್ಕೋಬೇಕು. ಇಲ್ಲಿ ನಾವು ಜಿಗಿ ಹಾಕಿದ್ರಿಂದ ಬಡಿದ್ರೂ ಬರ್ತೈತಿ, ನಾವಿಲ್ಲಿ ಲಟ್ಸಿದ್ರೂ ಬರ್ತೈತಿ. ನೀವು ಯಾವ್ದು ಬೇಕಾದರೂ ಮಾಡ್ಬೋದು. ಇಲ್ಲಿ ನಾವು ಒಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಇಲ್ಲಿ ಜಿಗಿ ಹಾಕಿದ್ರೋದ್ರಿಂದ ಸ್ವಲ್ಪ ಹುಷಾರಾಗಿ ಮಾಡಬೇಕು. ಯಾಕಂದರೆ ಬರೀ ಜಿಗಿ ಇರೋದ್ರಿಂದ ಹಿಟ್ಟು ಏನಾಗುತ್ತೆ, ಕಲ್ಲಿಗೆ ಹತ್ಕೊಳ್ಳೋ ಚಾನ್ಸ್ ಇರುತ್ತೆ. ಆದ್ದರಿಂದ ನಾವಿಲ್ಲಿ ನೋಡಿಕೊಂಡು ಲಟ್ಟಿಸ್ಬೇಕು. ನೋಡಿ ಚೆನ್ನಾಗಿ, ನೀವು ಅತಿ ದೊಡ್ಡದಾಗಿಯೂ ಲಟ್ಟಿಸ್ಬಾರ್ದು ಇದನ್ನು. ರೊಟ್ಟಿ ಸಾಕು, ಈ ಸೈಜ್ ಒಳಗಿದ್ರೆ ಸಾಕು. ನೋಡಿ ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮ್ನೊಳಗೆ ಇಟ್ಕೊಂಡು ಬೇಯಿಸ್ಬೇಕು. ಮತ್ತು ಇಲ್ಲಿ ಮೂರನೇ ರೂಲ್ ಏನಪ್ಪ ಅಂತಂದ್ರೆ, ಅದು ಹೇಳೋಕ್ಕೂ ಮುಂಚೆ ಇಲ್ಲಿ ನಾನು ಒಂದು ರೊಟ್ಟಿ ಬೇಯುತ್ತಲೇ ಇನ್ನೊಂದು ರೊಟ್ಟಿಯನ್ನು ಲಟ್ಟಿಸ್ತಾ ಇದ್ದೀನಿ ನೋಡಿ. ಎಷ್ಟು ಫಾಸ್ಟಾಗಿ ಲಟ್ಟಿಸ್ಬೋದು, ಅದೇನಾಗೋದಿಲ್ಲ. ಯಾಕಂದರೆ ಜಿಗಿ ಅಂತಂದ್ರೆ ಕಲ್ಲನ್ನು ಹಿಟ್ಟು ಹಿಡ್ಕೊಳ್ಳೋತನ್ನಂಗೂ ಇಲ್ಲಿಲ್ಲೇ. ಸ್ವಲ್ಪ ಕೆಳಗೆ ಹಿಟ್ಟಾಕಿ ಲಟ್ಸಿದರೆ ಸಾಕು. ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ ಇದು ರೊಟ್ಟಿ, ಎಷ್ಟು ಮಿದುವಾಗಿರುತ್ತಂತ ನೀವೇ ಕೊನೆಯಲ್ಲಿ ನೋಡೋಕ್ಕಂತಿ. ನೋಡಿ ಹೇಗೆ ಉಬ್ಬಿ ಬರ್ತಾ ಇದೆ ರೊಟ್ಟಿ. ಸ್ವಲ್ಪ ನೀರನ್ನು ಹಚ್ಚಬೇಕು. ನಿಮ್ಗೆ ಆಲ್ರೆಡಿ ರೊಟ್ಟಿ ಮಾಡಿದ್ದು ನಾವು ವಿಡಿಯೋ ಹಾಕಿದ್ದೀನಿ. ಕಟಕ್ ರೊಟ್ಟಿ ಮಾಡೋದು ಮತ್ತು ತೆಳುವಾದ ರೊಟ್ಟಿ ಮಾಡೋದು ಹೇಗಂತ ಆಲ್ರೆಡಿ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲನೂ ಹಾಕಿದ್ದೀನಿ ವಿಡಿಯೋ. ನೋಡಿ, ಇದು ಚೆನ್ನಾಗಿ ಸ್ವಲ್ಪ ನೀರು ಆರೋಕ್ಕಿನ ಮೊದಲನ ಇದನ್ನು ತಿರುವಿ ಹಾಕಬೇಕು. ಅಂದ ರುಚಿ ಇರುತ್ತೆ ರೊಟ್ಟಿ, ಇಲ್ಲಾಂದ್ರೆ ಸ್ವಲ್ಪ ಹಿಟ್ಟಿಟ್ಟಾದಂಗೆ ಆಗುತ್ತೆ. ನೋಡಿ ಯಾವ ಥರ ಉಬ್ಬಿ ಬರ್ತಾಯಿದೆ. ನಿಮ್ಗೆ ಎಷ್ಟು ಮಿದು ಬೇಕೋ ಅಷ್ಟು ಮಿದು ಆಗುತ್ತೆ ಇದು ರೊಟ್ಟಿ. ಇದ್ರ ಜೊತೆ ನೀವು ಯಾವುದಾದ್ರೂ ಪಲ್ಯ ಅಥವಾ ಯಾವುದಾದ್ರೂ ಇದನ್ನು ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಚಟ್ನಿ ಮಾಡಿದ್ದೆ, ಅದು ವಿಡಿಯೋ ಕೊನೆವರೆಗೂ ನೋಡಿ, ಅವಾಗ ಗೊತ್ತಾಗುತ್ತೆ. ನೋಡಿ, ಇದು ಸ್ವಲ್ಪ ಜಿಗಿ ಆಗಿರೋದ್ರಿಂದ ಹಂಚನ್ನು ಹಿಡ್ಕೊತಿರುತ್ತೆ. ಸ್ವಲ್ಪ ನೋಡಿಕೊಂಡು ಹಂಚನ್ನು ಬಿಡಿಸ್ಬೇಕು. ಇಲ್ಲಿ ನೋಡಿ, ಅಲ್ರಿ ಮತ್ತು ನಾ ಇನ್ನೊಂದು ರೊಟ್ಟಿ ಲಟ್ಸಿದೆ, ಅದು ಆಗುತ್ತಲೇ ನೋಡಿ ಈ ಥರ ಉಬ್ಬಿ ಬರುತ್ತೆ. ಮೂರನೇ ರೂಲ್ ಏನಪ್ಪ ಅಂತಂದರೆ, ನಾನು ಆವಾಗ ಹೇಳಿಲ್ಲ, ಈಗ ಹೇಳ್ತಾ ಇದ್ದೀನಿ. ಇದೇನು ನಾವು ನೀರನ್ನು ಹಚ್ತೀವಲ್ಲ ಮೇಲೆ, ಅದು ಸ್ವಲ್ಪ ಹಸಿ ಇರುತ್ತಲೇ ರೊಟ್ಟಿ ತೆಗಿಬಾರ್ದು. ಸ್ವಲ್ಪ ಒಣಗ್ತಿರ್ತೈತಲ್ಲ, ಅಂದ್ರೆ ಆರ್ತಿರ್ತೈತಲ್ಲ, ಆವಾಗಲೇ ತೆಗೆದು ತಿರುವಿ ಹಾಕಬೇಕು. ಯಾಕಂದ್ರೆ ನಾವು ನೀರೆಲ್ಲ ಮೇಲೆ ಹಸಿ ಹಾಗೆ ಇತ್ತಂದ್ರೆ ಹಂಚು ರೊಟ್ಟಿನ ಹಿಡ್ಕೊಂಡು ಬಿಡುತ್ತೆ. ಆಮೇಲೆ ನಮ್ಗೆ ಸ್ವಲ್ಪ ರೊಟ್ಟಿ ಜಲ್ದಿ ಎದ್ದೇಳೋದಿಲ್ಲ. ಆದ್ದರಿಂದ ಸ್ವಲ್ಪ ನೀರು ಸ್ವಲ್ಪ ಆರೋ ತನಕ ತಡಿಬೇಕು ಮೇಲಿದು. ಮಕ್ಕಳಿಗಂತೂ ಭಾಳ ಅಂದ್ರೆ ಇನ್ನೂ ಚಿಕ್ಕ ಮಕ್ಕಳು ಇರ್ತಾವಲ್ಲ, ಅವರಿಗೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಮಿದುವಾಗಿರುತ್ತಲ್ಲ, ಇನ್ನೂ ಸಣ್ಣ ಮಕ್ಕಳಿಗೆ ಹಲ್ಲು ಬಂದಿರೋದಿಲ್ಲಲ್ಲ, ಅವರಿಗೆ ಸ್ವಲ್ಪ ರೊಟ್ಟಿ ಜಿಗಿಯೋದಕ್ಕೆ ಸ್ವಲ್ಪ ಇದಾಗುತ್ತೆ. ಆದ್ದರಿಂದ ಇದು ಮೆತ್ತಗೆ ಇರುತ್ತಲ್ಲ, ಮಕ್ಕಳೂ ತಿಂತಾವ್ರೆ.
ಈ ಥರ ಮೆದುವಾಗಿ ರೊಟ್ಟಿ ಮಾಡಿಕೊಡಿ, ಎಷ್ಟು ತಿಂದೀವಿ ಅಂತಲೇ ಗೊತ್ತಾಗಲ್ಲ. ನಾವು ಈ ಸೈಜ್ ಒಳಗೆ ಮಾಡಿದರೆ ಸಾಕು ಇದನ್ನು. ನೋಡಿ, ಮತ್ತು ತೆಳುವಾಗಿಯೂ ಇದೆ, ಎಷ್ಟು ಮೃದುವಾಗಿದೆ. ಇದ್ರ ಜೊತೆ ನಾನು ಚಟ್ನಿ ಮಾಡಿದ್ದೆ. ಧನ್ಯವಾದಗಳು.